Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature.
ನಮಸ್ಕಾರ ಸ್ನೇಹಿತರೆ, ನಮ್ಮ ಬೆಂಗಳೂರನ್ನು ಟೆಕ್ ಸಿಟಿ, ಗಾರ್ಡನ್ ಸಿಟಿ ಅಂತೆಲ್ಲ ಕರಿತೀವಿ. ಆದರೆ ಇದೇ ಬೆಂಗಳೂರಿನಿಂದ ಕೆಲವೇ ಗಂಟೆಗಳಲ್ಲಿ ನೀವು ವಿಶ್ವದ ಅದ್ಭುತಗಳನ್ನು ತಲುಪಬಹುದು ಅಂತ ಗೊತ್ತಾ? ಒಂದು ಕಾಲದಲ್ಲಿ ರಾಜರು, ಸಾಧುಗಳು, ಕಲಾವಿದರು ತಮ್ಮ ಹೆಜ್ಜೆ ಗುರುತು ಬಿಟ್ಟ ಸ್ಥಳಗಳಿವು. unesco ವಿಶ್ವ ಪರಂಪರೆಯ ಸ್ಥಳಗಳಿವು. ಇವತ್ತು ನಾವು ನಿಮಗೆ ಭಾರತದ ಎಂಟು ಅದ್ಭುತ unesco ಸ್ಥಳಗಳ ಬಗ್ಗೆ ಹೇಳ್ತೀವಿ. ಎಲ್ಲವೂ ಬೆಂಗಳೂರಿನಿಂದ ಸುಲಭವಾಗಿ ತಲುಪಬಹುದಾದ ಸ್ಥಳಗಳು. ಆದರೆ ಅದಕ್ಕೂ ಮೊದಲು unesco ಬಗ್ಗೆ ತಿಳಿಯೋಣ. unesco ಎಂದರೆ United Nations Educational, Scientific and Cultural Organisation. ಇದು ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆ. unesco ಪ್ರಪಂಚದ ವಿಶಿಷ್ಟ ಸಾಂಸ್ಕೃತಿಕ ಹಾಗೂ ನೈಸರ್ಗಿಕ ಮಹತ್ವವನ್ನು ಹೊಂದಿರುವ ತಾಣಗಳನ್ನು ಗುರುತಿಸಿ ಅವುಗಳನ್ನು ವಿಶ್ವ ಪರಂಪರೆಯ ತಾಣಗಳು ಎಂದು ಪಟ್ಟಿ ಮಾಡುತ್ತದೆ. ಈ ತಾಣಗಳನ್ನು ಸಂರಕ್ಷಿಸುವುದು ಮತ್ತು ಮುಂದಿನ ಪೀಳಿಗೆಗೆ ಉಳಿಸುವುದು ಇದರ ಮುಖ್ಯ ಕೆಲಸವಾಗಿದೆ. ಭಾರತದಲ್ಲಿಯೂ ಅನೇಕ ವಿಶ್ವ ಪರಂಪರೆಯ ತಾಣಗಳಿವೆ. ಹಾಗಿದ್ದರೆ ಬನ್ನಿ, ಭಾರತದ ಎಂಟು ಅದ್ಭುತ unesco ವಿಶ್ವ ಪರಂಪರೆಯ ತಾಣಗಳ ಬಗ್ಗೆ ತಿಳಿಯೋಣ. ಅಜಂತಾ ಗುಹೆಗಳು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಸಹ್ಯಾದ್ರಿ ಪರ್ವತಗಳಲ್ಲಿ ನೆಲೆಗೊಂಡಿರುವ ಪ್ರಾಚೀನ ಬೌದ್ಧ ಗುಹಾ ಸಂಕೀರ್ಣವಾಗಿದೆ. ಇಲ್ಲಿ ಕ್ರಿಸ್ತಪೂರ್ವ ಎರಡನೇ ಶತಮಾನದಿಂದ ಕ್ರಿಸ್ತಶಕ ಆರನೇ ಶತಮಾನದವರೆಗೆ ನಿರ್ಮಿಸಲಾದ ಮೂವತ್ತು ಕಲಾತ್ಮಕ ಗುಹೆಗಳಿವೆ. ಇವುಗಳಲ್ಲಿ ಐದು ಸ್ತೂಪಗಳು ಮತ್ತು ಇಪ್ಪತ್ತೈದು ವಿಹಾರಗಳು ಸೇರಿವೆ. ಈ ಗುಹೆಗಳು ತಮ್ಮ ಅದ್ಭುತ ಭಿತ್ತಿ ಚಿತ್ರಗಳು, ಶಿಲ್ಪಕಲೆ ಮತ್ತು ಬೌದ್ಧ ಧರ್ಮದ ಕಥಾವಸ್ತುಗಳಿಗೆ ಪ್ರಸಿದ್ಧವಾಗಿವೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ unesco ಅಜಂತಾವನ್ನು ವಿಶ್ವ ಪರಂಪರೆಯ ತಾಣವಾಗಿ ಘೋಷಿಸಿತು. ಈ ಸ್ಥಳ ಬೆಂಗಳೂರಿನಿಂದ ಸುಮಾರು ಸಾವಿರದ ಅರವತ್ತೆಂಟು ಕಿಲೋಮೀಟರ್ ದೂರವಿದೆ. ಫ್ಲೈಟ್ಗೆ ಹೋದರೆ ನಾಲ್ಕು ಐದು ಗಂಟೆಗಳಲ್ಲಿ ಮಹಾರಾಷ್ಟ್ರದ ಔರಂಗಾಬಾದ್ ತಲುಪಿ ಅಲ್ಲಿಂದ ಕಾರಿನಲ್ಲಿ ಈ ಗುಹೆಗೆ ಹೋಗಬಹುದು. ಟ್ರೈನ್ಗೆ ಹೋಗ್ತೀರಾ ಅಂದರೆ ಟ್ರೈನ್ ಸೌಲಭ್ಯ ಕೂಡ ಇದೆ. ಇನ್ನು ನೀವು ಬಸ್ ಮೂಲಕವೂ ಕೂಡ ಇಲ್ಲಿ ತಲುಪಬಹುದು.
ಇಲ್ಲಿಯ ಎಂಟ್ರಿ ಟಿಕೆಟ್ ದರ ಕೇವಲ ನಲವತ್ತು ರೂಪಾಯಿ ಇದೆ. ನಮಗೆ ಅಂದರೆ ಭಾರತೀಯರಿಗೆ ಒಂದು ದಿನಕ್ಕೆ ಸರಾಸರಿ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗಬಹುದು. ಆ ಗುಹೆಯ ಒಳಗೆ ನಿಂತು ಆ ಚಿತ್ರಗಳನ್ನು ನೋಡಿದರೆ ಒಂದು ಕಾಲದ ಇತಿಹಾಸ ನಿಮ್ಮ ಮುಂದೆ ಜೀವಂತವಾಗಿ ಮುಂದೆ ಬಂದು ನಿಲ್ಲುತ್ತೆ. ಅಜಂತಾ ಗುಹೆಗೆ ಸಮೀಪದಲ್ಲಿಯೇ ಇದೆ ಎಲ್ಲೋರ. ಎಲ್ಲೋರ ಗುಹೆಗಳು ಮಹಾರಾಷ್ಟ್ರದ ಔರಂಗಾಬಾದ್ನಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಸಹ್ಯಾದ್ರಿ ಪರ್ವತಗಳಲ್ಲಿ ನೆಲೆಗೊಂಡಿವೆ. ಇಲ್ಲಿ ಐದನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೆ ನಿರ್ಮಿಸಲಾದ ಮೂವತ್ನಾಲ್ಕು ಗುಹೆಗಳಿವೆ. ಇವು ಬೌದ್ಧ, ಹಿಂದೂ ಮತ್ತು ಜೈನ ಧರ್ಮಗಳ ಮೂರು ಸಂಪ್ರದಾಯಗಳನ್ನು ಪ್ರತಿನಿಧಿಸುತ್ತದೆ. ಇಲ್ಲಿನ ಪ್ರಸಿದ್ಧ ಕೈಲಾಸ ದೇವಾಲಯ ಒಂದೇ ಬಂಡೆಯಿಂದ ಕೆತ್ತಿ ನಿರ್ಮಿಸಿದ ವಾಸ್ತುಶಿಲ್ಪದ ಅದ್ಭುತ ನಿದರ್ಶನವಾಗಿದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ unesco ಇದನ್ನು ವಿಶ್ವ ಪರಂಪರೆಯ ತಾಣವಾಗಿ ಘೋಷಿಸಿತು. ಎಲ್ಲೋರಾದ ಗುಹೆಗಳು ತಮ್ಮ ಶಿಲ್ಪಕಲೆ ಮತ್ತು ಧಾರ್ಮಿಕ ಸಾಮರಸ್ಯಕ್ಕೆ ಪ್ರಸಿದ್ಧವಾಗಿವೆ. ಇಲ್ಲಿ ತೆರಳಲು ಬೆಂಗಳೂರಿನಿಂದ ಅದೇ ಔರಂಗಾಬಾದ್ ರೂಟ್ಗೆ ನೀವು ಬರಬೇಕಾಗುತ್ತದೆ. ನೀವು ಒಂದೇ ದಿನದಲ್ಲಿ ಎರಡು ಸ್ಥಳಗಳನ್ನು ಭೇಟಿ ಮಾಡಬಹುದು. ಅಕ್ಟೋಬರ್ನಿಂದ ಮಾರ್ಚ್ನವರೆಗೆ ಹೋದರೆ ಇಲ್ಲಿನ ವಾತಾವರಣ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿರುವ ಗೈಡ್ಗಳ ಬಳಿ ಈ ಶಿಲ್ಪಗಳ ಕಥೆಯನ್ನು ಕೇಳಿ, ಗೂಸ್ಬಂಪ್ಸ್ ಗ್ಯಾರಂಟಿ. ಆಗ್ರಾದಲ್ಲಿ ಇದೆ ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್. ತಾಜ್ ಮಹಲ್ ಭಾರತದ ಉತ್ತರ ಪ್ರದೇಶದ ಆಗ್ರಾದಲ್ಲಿ ಯಮುನಾ ನದಿಯ ದಡದ ಮೇಲೆ ನಿಂತಿರುವ ಪ್ರಪಂಚದ ಅತ್ಯಂತ ಪ್ರಸಿದ್ಧ ಸ್ಮಾರಕಗಳಲ್ಲಿ ಒಂದಾಗಿದೆ. ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪ್ರಿಯ ಪತ್ನಿ ಮುಮ್ತಾಜ್ ನೆನಪಿಗಾಗಿ ಸಾವಿರದ ಆರುನೂರ ಮೂವತ್ತೆರಡು ಸಾವಿರದ ಆರುನೂರ ಐವತ್ಮೂರರ ನಡುವೆ ಇಪ್ಪತ್ತೆರಡು ಸಾವಿರ ಕಾರ್ಮಿಕರು ಮತ್ತು ಒಂದು ಸಾವಿರ ಆನೆಗಳ ಸಹಾಯದಿಂದ ಇದನ್ನು ನಿರ್ಮಿಸಿದರು. ಇಂದಿನ ರೂಪಾಯಿ ಮೌಲ್ಯದಲ್ಲಿ ಸುಮಾರು ಮೂವತ್ತೆರಡು ಬಿಲಿಯನ್ ರೂಪಾಯಿ ಮೌಲ್ಯದ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಸ್ಮಾರಕ ಎಪ್ಪತ್ತು ಮೂರು ಮೀಟರ್ ಎತ್ತರದ ಸುಂದರ ಮಾರ್ಬಲ್ ಗುಮ್ಮಟ ಮತ್ತು ನಲವತ್ತೆರಡು ಎಕರೆ ವಿಸ್ತೀರ್ಣದ ಉದ್ಯಾನವನ್ನು ಹೊಂದಿದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ unesco ವಿಶ್ವ ಪರಂಪರೆಯ ತಾಣವಾಗಿ ಇದು ಪಟ್ಟಿ ಮಾಡಲ್ಪಟ್ಟಿದೆ. ಪ್ರತಿ ವರ್ಷ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಪ್ರವಾಸಿಗರು ಈ ವಾಸ್ತುಶಿಲ್ಪದ ಅದ್ಭುತವನ್ನು ನೋಡಲು ಬರುತ್ತಾರೆ. ಒಂದು ದಿನದ ಪ್ರವಾಸನ ಖರ್ಚು ಸುಮಾರು ಆರು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ತನಕ ಬರಬಹುದು. ಆದರೆ ಇಲ್ಲಿ ಸಿಗುವ ಫೀಲ್ ಮಾತ್ರ ಅಮೂಲ್ಯ.
ಈಗ ಪೂರ್ವಕ್ಕೆ ಹೋಗೋಣ. ಕೊನಾರ್ಕ್ ಸೂರ್ಯ ದೇವಾಲಯ ಭಾರತದ ಒಡಿಶಾ ರಾಜ್ಯದ ಪುರಿ ಜಿಲ್ಲೆಯ ಕೊನಾರ್ಕ್ನಲ್ಲಿ ನೆಲೆಗೊಂಡಿರುವ ಹದಿಮೂರನೇ ಶತಮಾನದ ಅದ್ಭುತ ವಾಸ್ತುಶಿಲ್ಪದ ತಾಣ ಇದು. ಇದನ್ನು ಗಂಗವಂಶದ ರಾಜ ಒಂದನೇ ನರಸಿಂಹದೇವ ಕ್ರಿಸ್ತಶಕ ಸಾವಿರದ ಎರಡುನೂರ ಐವತ್ತರಲ್ಲಿ ಹನ್ನೆರಡು ಜೋಡಿ ಸುತ್ತಿನ ಚಕ್ರಗಳು ಮತ್ತು ಏಳು ಕುದುರೆಗಳುಳ್ಳ ವಿಶಾಲವಾದ ರಥದ ಆಕಾರದಲ್ಲಿ ನಿರ್ಮಿಸಿದ್ದು, ಈ ದೇವಾಲಯ ಸೂರ್ಯ ದೇವತೆಯನ್ನು ಸಂಕೇತಿಸುತ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ unesco ವಿಶ್ವ ಪರಂಪರೆಯ ತಾಣವಾಗಿ ಪಟ್ಟಿ ಮಾಡಲ್ಪಟ್ಟ ಈ ದೇವಾಲಯ ಸೂಕ್ಷ್ಮ ಶಿಲ್ಪಕಲೆ ಮತ್ತು ತನ್ನ ರಹಸ್ಯಗಳಿಂದ ವಿಶ್ವವಿಖ್ಯಾತವಾಗಿದೆ. ಕೊನಾರ್ಕ್ ದೇವಾಲಯಕ್ಕೆ ಹೋಗಲು ಬೆಂಗಳೂರಿನಿಂದ ಭುವನೇಶ್ವರಕ್ಕೆ ಮೂರು ಗಂಟೆ ಫ್ಲೈಟ್ ಜರ್ನಿ ಮಾಡಬೇಕು. ಅಲ್ಲಿಂದ ಒಂದೂವರೆ ಗಂಟೆ ಟ್ಯಾಕ್ಸಿ ಮೂಲಕ ಪ್ರಯಾಣ ಮಾಡಬೇಕಾಗುತ್ತದೆ. ಟ್ರೈನ್ನ ಮೂಲಕ ಹೋದರೆ ಖರ್ಚು ಕಡಿಮೆಯಾಗುತ್ತದೆ. ಆದರೆ ಸರಿಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ತಾಸು ಟ್ರೈನ್ನಲ್ಲಿಯೇ ಕಳೆಯಬೇಕಾಗುತ್ತದೆ. ಹಾಗೆಯೇ ಬಸ್ ಸೌಲಭ್ಯ ಕೂಡ ಇದ್ದು, ಇದು ಇನ್ನೂ ಹೆಚ್ಚಿನ ಟ್ರಾವೆಲಿಂಗ್ ಟೈಮನ್ನು ತೆಗೆದುಕೊಳ್ಳುತ್ತದೆ. ಒಂದು ದಿನದ ಟ್ರಿಪ್ಪಿಗೆ ಅಂದಾಜು ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೆಚ್ಚವಾಗುತ್ತದೆ. ಸಮುದ್ರ ತೀರದ ಶಿಲ್ಪ. ಈಗ ದಕ್ಷಿಣಕ್ಕೆ ಬನ್ನಿ. ಮಹಾಬಲಿಪುರಂ ಸ್ಮಾರಕಗಳು ಅಥವಾ ಮಾಮಲ್ಲಪುರಂ ತಮಿಳುನಾಡಿನ ಕಾಂಚೀಪುರಂ ಜಿಲ್ಲೆಯಲ್ಲಿ ಬಂಗಾಳ ಕೊಲ್ಲಿಯ ತೀರದಲ್ಲಿರುವ ಏಳನೇ ಎಂಟನೇ ಶತಮಾನದ ಪಲ್ಲವ ವಾಸ್ತುಶಿಲ್ಪದ ಅದ್ಭುತ ನಿದರ್ಶನಗಳಾಗಿವೆ. ಒಂದನೇ ನರಸಿಂಹವರ್ಮನ ಆಳ್ವಿಕೆಯಲ್ಲಿ ಕ್ರಿಸ್ತಶಕ ಆರುನೂರರಿಂದ ಏಳುನೂರ ಇಪ್ಪತ್ತೆಂಟರಲ್ಲಿ ನಿರ್ಮಿಸಲಾದ ಈ ಅದ್ಭುತ ರಥ ದೇವಾಲಯಗಳು, ಗುಹಾ ದೇವಾಲಯಗಳು ಮತ್ತು ಭಿತ್ತಿ ಚಿತ್ರಗಳು ನಿಮ್ಮನ್ನು ಇಲ್ಲಿಗೆ ಸ್ವಾಗತಿಸುತ್ತವೆ. ಇವುಗಳಲ್ಲಿ ಪಂಚರಥಗಳು ಮತ್ತು ಅರ್ಜುನನು ತಪಸ್ಸು ಮಾಡಿದ್ದಾನೆ ಎಂದು ನಂಬಲಾದ ವಿಶ್ವದ ದೊಡ್ಡ ಒರೆಶಿಲಾ ಭಿತ್ತಿ ಚಿತ್ರ ಕೂಡ ಪ್ರಸಿದ್ಧವಾಗಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ unesco ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲ್ಪಟ್ಟ ಈ ಸ್ಮಾರಕಗಳು ತಮ್ಮ ಕಡಲ ತೀರದ ತಾಣ ಮತ್ತು ಶಿಲ್ಪಕಲೆಗಳ ಹಿರಿಮೆಗೆ ಪ್ರಸಿದ್ಧವಾಗಿವೆ. ಇಲ್ಲಿಗೆ ವಿಮಾನ, ಟ್ರೈನ್, ಬಸ್ ಮೂಲಕ ನೀವು ಹೋಗುವ ಯೋಚನೆ ಮಾಡಿದರೆ ಮೊದಲು ನೀವು ಚೆನ್ನೈಗೆ ತೆರಳಬೇಕಾಗುತ್ತದೆ. ಆದರೆ ನೀವು ಮತ್ತೆ ಅಲ್ಲಿಂದ ಟ್ಯಾಕ್ಸಿ ಅಥವಾ ಕ್ಯಾಬ್ ಮಾಡಿಕೊಂಡು ಹೋದರೆ ನೀವು ಈ ಸ್ಥಳವನ್ನು ತಲುಪಬಹುದು. ಒಂದು ದಿನದ ಟ್ರಿಪ್ಪಿಗೆ ಸರಾಸರಿ ಎರಡು ಸಾವಿರದಿಂದ ಐದು ಸಾವಿರ ರೂಪಾಯಿ ಸಾಕಾಗುತ್ತದೆ. ಸಮುದ್ರದ ಗಾಳಿಯಲ್ಲಿ ಆ ಶಿಲ್ಪಗಳನ್ನು ನೋಡಿ ಬೀಚ್ನಲ್ಲಿ ಒಂದು ವಾಕ್ ಹೋಗ್ಬಿಟ್ರೆ ಪರ್ಫೆಕ್ಟ್ ಡೇ ಔಟ್. ಏಕಶೃಂಗಿ ಖಡ್ಗ ಮೃಗದ ಮನೆ. ಪ್ರಕೃತಿ ಪ್ರೇಮಿಗಳಿಗೆ ಒಂದು ಉಡುಗೊರೆ ಈ ಕಾಜಿರಂಗ ಉದ್ಯಾನವನ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಭಾರತದ ಅಸ್ಸಾಂ ರಾಜ್ಯದಲ್ಲಿ ನೆಲೆಗೊಂಡಿರುವ ಪ್ರಪಂಚದ ಪ್ರಸಿದ್ಧ ವನ್ಯಜೀವಿ ಅಭಯಾರಣ್ಯಗಳಲ್ಲಿ ಒಂದಾಗಿದೆ.
ನಾಲ್ಕುನೂರ ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಈ ಉದ್ಯಾನವನವನ್ನು ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪಿಸಲಾಯಿತು ಮತ್ತು ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ unesco ವಿಶ್ವ ಪರಂಪರೆಯ ತಾಣ ಹಾಗೂ ಎರಡು ಸಾವಿರದ ಆರರಲ್ಲಿ ಟೈಗರ್ ರಿಸರ್ವ್ ಆಗಿದೆ. ಇಲ್ಲಿ ಎರಡು ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ಒಂದು ಕೊಂಬಿನ ಖಡ್ಗ ಮೃಗಗಳು, ಬಂಗಾಳದ ಹುಲಿಗಳು ಹಾಗೂ ಐದು ನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ವಾಸಿಸುತ್ತವೆ. ಈ ಉದ್ಯಾನವು ನವೆಂಬರ್ನಿಂದ ಏಪ್ರಿಲ್ನವರೆಗೆ ಮಾತ್ರ ಪ್ರವಾಸಿಗರಿಗೆ ತೆರೆದಿರುತ್ತದೆ. ಬೆಂಗಳೂರಿನಿಂದ ಗುವಾಹಟಿಗೆ ಮೂರುವರೆ ಗಂಟೆ ಫ್ಲೈಟ್ ಪ್ರಯಾಣ ಮಾಡಿ ಅಲ್ಲಿಂದ ನಾಲ್ಕರಿಂದ ಐದು ಗಂಟೆ ರಸ್ತೆ ಪ್ರಯಾಣ ಮಾಡಬೇಕಾಗುತ್ತದೆ. ಇಲ್ಲಿಗೆ ತೆರಳಲು ಎಲ್ಲ ವಿಧದ ಸಾರಿಗೆ ವ್ಯವಸ್ಥೆ ಲಭ್ಯವಿದೆ. ಎರಡು ಮೂರು ದಿನದ ಟ್ರಿಪ್ಪಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕು. ಬೆಳಿಗ್ಗೆ ಆನೆ ಸವಾರಿ ಮಾಡಿ ಖಡ್ಗ ಮೃಗವನ್ನು ಸಮೀಪದಿಂದ ನೋಡಿದರೆ ಆ ಸಂತಸವನ್ನು ನೀವು ಎಂದಿಗೂ ಮರೆಯೋದೇ ಇಲ್ಲ. ಹೊಯ್ಸಳರ ಪವಿತ್ರ ಸಮೂಹ. ಹೊಯ್ಸಳೇಶ್ವರ ದೇವಾಲಯವು ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆಯ ಹಳೆಬೀಡಿನಲ್ಲಿದೆ. ಈ ದೇವಾಲಯವು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡ ಒಂದು ಅದ್ಭುತವಾದ ಶಿವನ ದೇವಾಲಯ. ಇದರ ಸೂಕ್ಷ್ಮ ಕೆತ್ತನೆಗಳು, ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪವು ವಿಶ್ವದಲ್ಲಿಯೇ ವಿಶಿಷ್ಟವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ಹಾಗೂ ಹತ್ತಿರದ ಬೇಲೂರು ಮತ್ತು ಸೋಮನಾಥಪುರದ ಇತರ ದೇವಾಲಯಗಳೊಂದಿಗೆ ಸೇರಿಸಿ ಸೇಕ್ರೆಡ್ ಎನ್ಸೆಂಬಲ್ಸ್ ಆಫ್ ಹೊಯ್ಸಳ ಎಂಬ ಹೆಸರಿನಲ್ಲಿ unesco ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ. ಎರಡು ಗರ್ಭಗುಡಿಗಳನ್ನು ಹೊಂದಿರುವ ಈ ವಿಶೇಷ ದೇವಾಲಯ ತನ್ನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಮೂಲಕ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ನೀವು ಹೊಯ್ಸಳೇಶ್ವರ ದೇವಾಲಯಕ್ಕೆ ಭೇಟಿ ನೀಡಲು ಬೆಂಗಳೂರಿನಿಂದ ತೆರಳುತ್ತಿದ್ದರೆ ರೈಲು ನಿಮಗೆ ಉತ್ತಮ ಆಯ್ಕೆಯಾಗಿದೆ. ನೀವು ಬೆಂಗಳೂರಿನಿಂದ ರೈಲ್ವೆ ಮೂಲಕ ಹಾಸನ ಜಂಕ್ಷನ್ ಅಥವಾ ಬೇಲೂರು ರೈಲ್ವೆ ನಿಲ್ದಾಣದಲ್ಲಿ ಇಳಿದುಕೊಂಡು ತದನಂತರ ಬಸ್ ಅಥವಾ ಟ್ಯಾಕ್ಸಿಯ ಮೂಲಕ ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ನಿಮಗೆ ಹೊಯ್ಸಳೇಶ್ವರ ದೇವಾಲಯದ ಪ್ರವಾಸಕ್ಕೆ ಒಟ್ಟು ನಾಲ್ಕು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ತನಕ ಖರ್ಚು ಬರಬಹುದು. ಕೊನೆಯದಾಗಿ ನಮ್ಮ ಕರ್ನಾಟಕದ ಹೆಮ್ಮೆ ಹಂಪಿ. ಹಂಪಿ ಸ್ಮಾರಕಗಳು ಕರ್ನಾಟಕದ ವಿಜಯನಗರ ಜಿಲ್ಲೆಯ ತುಂಗಭದ್ರಾ ನದಿಯ ತೀರದಲ್ಲಿರುವ ಒಂದು ಐತಿಹಾಸಿಕ ವಿಶ್ವ ಪರಂಪರೆಯ ತಾಣವಾಗಿದೆ. ಹದಿನಾಲ್ಕು ಹದಿನಾರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಈ ಸ್ಥಳವು ನಾಲ್ಕು ಸಾವಿರದ ಒಂದು ನೂರು ಹೆಕ್ಟೇರ್ ಪ್ರದೇಶಗಳನ್ನು ಒಳಗೊಂಡಿದೆ. ಇಲ್ಲಿನ ವಿರೂಪಾಕ್ಷ ದೇವಾಲಯ, ವಿಠ್ಠಲ ದೇವಾಲಯ, ಕಮಲಮಹಲ್ ಸೇರಿದಂತೆ ಸಾವಿರದ ಆರುನೂರಕ್ಕೂ ಹೆಚ್ಚು ಸ್ಮಾರಕಗಳು ಇಲ್ಲಿವೆ. ಇಲ್ಲಿ ಭಾರತೀಯರಿಗೆ ನಲವತ್ತು ರೂಪಾಯಿ ಹಾಗೂ ವಿದೇಶಿಗರಿಗೆ ಆರುನೂರು ರೂಪಾಯಿ ಪ್ರವೇಶ ಶುಲ್ಕವನ್ನು ವಿಧಿಸಲಾಗುತ್ತದೆ. ನೀವು ಉತ್ತರ ಭಾರತದಿಂದ ಅಥವಾ ಈಶಾನ್ಯ ಭಾರತದಿಂದ ಬರುತ್ತಿದ್ದರೆ ನೀವು ವಿಮಾನವನ್ನು ಬಳಸಬಹುದು. ಇಲ್ಲಿ ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಅದು ಹುಬ್ಬಳ್ಳಿ ವಿಮಾನ ನಿಲ್ದಾಣ ಅಥವಾ ಇನ್ನೊಂದು ಬೆಳಗಾವಿ ವಿಮಾನ ನಿಲ್ದಾಣ.
ನೀವು ಬೆಂಗಳೂರಿನಿಂದ ತೆರಳುತ್ತಿದ್ದರೆ ನಿಮಗೆ ರೈಲು ಅಥವಾ ಬಸ್ ಉತ್ತಮ ಆಯ್ಕೆ. ಅಲ್ಲಿಂದ ಟ್ಯಾಕ್ಸಿ ಮೂಲಕ ಹಂಪಿಯ ದೇವಾಲಯಗಳನ್ನು ಭೇಟಿ ಮಾಡಬಹುದು. ಇಲ್ಲಿ ಉಳಿಯೋದಕ್ಕೆ ಉತ್ತಮ ವಸತಿ ವ್ಯವಸ್ಥೆಗಳು ಕೂಡ ಲಭ್ಯವಿದೆ. ಎರಡು ಮೂರು ದಿನದ ಟ್ರಿಪ್ಪಿಗೆ ಮೂರು ಸಾವಿರದಿಂದ ಆರು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ನೋಡಿದ್ರ ಸ್ನೇಹಿತರೆ, ಹೇಗಿದ್ದವು ಈ ಎಂಟು unesco ಪಾರಂಪರಿಕ ತಾಣಗಳು? ಬೆಂಗಳೂರಿನಿಂದ ಇಷ್ಟು ಸುಲಭವಾಗಿ ತಲುಪಬಹುದಾದ ಈ ಸ್ಥಳಗಳು ಒಂದೊಂದು ಕಥೆಯನ್ನು ಹೊಂದಿದೆ, ತಮ್ಮದೇ ಆದ ಗತವೈಭವಗಳನ್ನು ಹೊಂದಿದೆ. ಇತಿಹಾಸ, ಪ್ರಕೃತಿ, ಕಲೆ ಎಲ್ಲವೂ ಒಂದೇ ಟ್ರಿಪ್ನಲ್ಲಿ. ನಿಮಗೆ ಯಾವ ಸ್ಥಳ ಇಷ್ಟ ಆಯಿತು ಕಮೆಂಟ್ನಲ್ಲಿ ತಿಳಿಸಿ. ನೋಡ್ತಾ ಇರಿ ಸಂಚಾರಿ, ಮಾಡ್ತಾ ಇರಿ ಸಂಚಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature.